ನಮಸ್ತೆ ಎಲ್ರಿಗೂ, ನಿಮ್ಮ Sakhi Vlogsಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಮನೆಯಲ್ಲೇ ಮಕ್ಕಳಿಗೆ ಮಾಲ್ಟನ್ನು ಮಾಡಿ ಕೊಡ್ಬೋದು. ತುಂಬಾ ಈಸಿ, ತುಂಬ ಟೇಸ್ಟಿಯಾಗೂ ಹೈಜಿನಿಕ್ಕಾಗೂ ಹೆಲ್ದಿಯಾಗಿಯೂ ಇರುತ್ತೆ. ಸೊ ಇಲ್ಲಿ ನಾನು ತೊಗೊಂಡಿರುವಂತಹ ಕ್ವಾಂಟಿಟಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಮೊದಲಿಗೆ ನಾನು ಒಂದು ಬೌಲಷ್ಟು ಒಂದು ಬಾದಾಮ್ ಬಾದಾಮನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಗೋಡಂಬಿ, ಹಾಗೆ ಇನ್ನೂ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಪಿಸ್ತಾ ಮತ್ತು ಎರಡು ಕಪ್ಪಷ್ಟು ಸಕ್ಕರೆನ ಇಲ್ಲಿ ತೊಗೊಂಡಿದ್ದೀನಿ. ಮತ್ತು ಅದರ ಜೊತೆಗೇನೆ ನಾನು ಏಲಕ್ಕಿಯನ್ನು ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಹತ್ತರಿಂದ ಇಪ್ಪತ್ತು ಏಲಕ್ಕಿಯನ್ನು ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ.
ಹಾಗೆ ಮಿಕ್ಸಿ ಜಾರು ಒಂದು ಸ್ವಲ್ಪನೂ ತೇವ ಇರಬಾರ್ದು. ಸೊ ನೀಟಾಗಿ ಬಟ್ಟೆಯಲ್ಲಿ ಒರೆಸ್ಕೊಂಡಿರಬೇಕು, ಡ್ರೈ ಆಗಿರಬೇಕು.
ಈಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಬಾದಾಮ್ ಮತ್ತು ಗೋಡಂಬಿ, ಪಿಸ್ತಾ ಇದಿಷ್ಟನ್ನು ಹಾಕ್ಕೊಂಡು ನಾವು ತರಿ ತರಿಯಾಗಿ ಬೇಕು ಅಂದರೆ ತರಿ ತರಿಯಾಗಿ, ಇಲ್ಲ ನೈಸಾಗಿ ಪೌಡರ್ ಥರ ಬೇಕು ಅಂದರೆ ಪೌಡರ್ ಥರ ಮಾಡ್ಬೋದು. ನಾನಿಲ್ಲಿ ಪೌಡರ್ ಥರ ನೈಸಾಗಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಸೊ ಇದು ತುಂಬಾ ಹೆಲ್ದಿಯಾಗಿರುತ್ತೆ. ಮತ್ತು ಅಂಗಡಿಯಲ್ಲಿ ತರೋದಕ್ಕೆ ಹೋದರೆ ನಮಗೆ ತುಂಬ ಕಾಸ್ಟ್ಲಿ ಬೀಳುತ್ತೆ. ಸೊ ಮನೆಯಲ್ಲೇ ಈ ಥರ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ತರಿ ತರಿ ಅನಿಸಿದರೆ ಮತ್ತೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೋದು. ಇದನ್ನು ಫ್ರೈ ಮಾಡಿ ಮಾಡ್ಕೊಳ್ಳೋದೇನು ಬೇಡ. ಫ್ರೈ ಮಾಡಿ ಮಾಡ್ಕೊಳ್ಳೋದ್ರಿಂದ ಆಯಿಲ್ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಅಂಟಿದಾಗೆ ಆಗುತ್ತೆ ಗ್ರೈಂಡ್ ಮಾಡಬೇಕಾದ್ರೆ. ಹಾಗಾಗಿ ನಾನು ಫ್ರೈ ಮಾಡಿ ಮಾಡದೆ ಹಾಗೆ ಗ್ರೈಂಡ್ ಮಾಡಿಕೊಂಡು ಈಗ ಅದನ್ನು ಮಿಕ್ಸ್ ಮಾಡ್ತೀನಿ. ಹಾಗೆ ಸ್ವಲ್ಪ ಜಾರಲ್ಲೆಲ್ಲ ಅಂಟಿರುತ್ತೆ ನೋಡಿ, ಅದನ್ನು ಕೂಡ ನೀಟಾಗಿ ಕೈಯಲ್ಲಿ ತೆಕ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಒಂದೇ ಒಂದು ಕಪ್ಪು ಗೋಡಂಬಿ ಮತ್ತು ಬಾದಾಮಿ ತೊಗೊಂಡ್ರೆ ಎಷ್ಟು ಕ್ವಾಂಟಿಟಿ ಆಗುತ್ತೆ ಅಂತ ನೀವೇ ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಏನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿಯಷ್ಟು ಇದರಲ್ಲಿ ಪ್ರಿಪೇರ್ ಮಾಡ್ಬೋದು ನಾವು. ಹಾಗೆ ಈಗ ಉಳಿದಿರುವಂಥದ್ದು ಸಕ್ಕರೆ ಮತ್ತು ಏಲಕ್ಕಿಯನ್ನು ಹಾಕ್ಕೊಳ್ತೀನಿ. ಇದರ ಜೊತೆಗೇ ಸ್ವಲ್ಪ ಅರಿಶಿನ ಕೂಡ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಮತ್ತು ಕೇಸರಿ ಇದ್ದರೆ ನೀವು ಕೇಸರಿ ಹಾಕ್ಕೊಳ್ಬೋದು. ನನ್ನ ಹತ್ರ ಕೇಸರಿ ಇರಲಿಲ್ಲ, ಸೊ ಹಾಗಾಗಿ ಹಾಕ್ಕೊಂಡಿಲ್ಲ. ಈಗ ಸಕ್ಕರೆ ಮತ್ತು ಏಲಕ್ಕಿಯನ್ನು
ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ.
ತೋರಿಸಿರುವಂಥದ್ದು ಎರಡು ಕಪ್ಪು, ಬಟ್ ಸಕ್ಕರೆ ತುಂಬ ಕಡಿಮೆ ಅಂತ ಅನಿಸಿತ್ತು. ಸೊ ಹಾಗಾಗಿ ಇನ್ನೂ ಎರಡು ಕಪ್ಪು ಎಕ್ಸ್ಟ್ರಾ ಸಕ್ಕರೆನ ತೊಗೊಂಡಿದ್ದೀನಿ. ಕಪ್ ಮೆಷರ್ಮೆಂಟಲ್ಲಿ ಕೆಲವೊಂದು ಸಲ ಕಪ್ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಸಕ್ಕರೆ ಎಷ್ಟು ಬೇಕು ನೋಡಿಕೊಂಡು ನೀವು ತೊಗೊಳ್ಳಿ. ಇನ್ನೂ ಎರಡು ಕಪ್ ಎಕ್ಸ್ಟ್ರಾ ಹಾಕ್ಕೊಂಡೆ ನಾನು. ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಪೌಡರ್ ಮಾಡಿಕೊಂಡು ಈಗ ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ರೆಡಿ ಮಿಕ್ಸ್ ನಾವು ಮನೆಯಲ್ಲಿ ಬಾದಾಮ್ ಮಾಲ್ಟನ್ನು ಮಾಡಿ ಇಟ್ಟರೆ, ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಟರೆ ನಮಗೆ ಬೇಕಂದಾಗ ಮಕ್ಕಳಿಗೆ ಬಾದಾಮ್ ಮಾಲ್ಟನ್ನು ಮನೆಯಲ್ಲೇ ಮಾಡಿ ಕೊಡ್ಬೋದು. ಈಗಂತೂ ಸಮ್ಮರ್ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಬಾದಾಮ್ ಮಾಲ್ಟನ್ನು ಕೂಡ ನಾವು ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಬೇಕಂದಾಗ ನಾವು ಮಕ್ಕಳಿಗೆ ಹಾಕಿ ಕೊಡ್ಬೋದು.
ತುಂಬ ಹೆಲ್ತಿಗೂ ಒಳ್ಳೆಯದು, ಹಾಗೆ ತುಂಬ ಹೈಜಿನಿಕ್ಕಾಗಿ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಈ ಒಂದು ಬಾದಾಮ್ ಪೌಡರ್. ನೋಡ್ತಾ ಇರ್ಬೋದು, ಈಗ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಮತ್ತು ಬಾದಾಮ್ ಪೌಡರ್ ಏನಿದೆ ಅದನ್ನೆಲ್ಲ ನೀಟಾಗಿ ಎರಡನ್ನು
ಮಿಕ್ಸ್ ಮಾಡಿಕೊಂಡು
ಹಾಗೆ ಒಂದು ಸ್ವಲ್ಪ ಹಾಲನ್ನು ಕೂಡ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೆ ನಾನು. ಈಗ ಅದಕ್ಕೆ ಹಾಕೊಳ್ಳೋಣ. ಸೊ ನೋಡಿ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಬಾದಾಮ್ ಪೌಡರ್ ಮನೆಯಲ್ಲೇ ಮಾಡ್ಬೋದು ಅಂತೇಳಿ. ತುಂಬ ಅಂದರೆ ತುಂಬ ಈಸಿ ಇದೆ ಮತ್ತು ಹೆಲ್ತಿಗೂ ತುಂಬ ಒಳ್ಳೆಯದು. ಹೆಲ್ತಿಗೆ ಪೌಷ್ಟಿಕಾಂಶ ಇರುತ್ತೆ, ಪ್ರೋಟೀನ್ ಎಲ್ಲನೂ ಸಿಗುತ್ತೆ ಗೋಡಂಬಿ ಮತ್ತು ಬಾದಾಮಿಂದ. ಸೊ ಹಾಗಾಗಿ ಮನೆಯಲ್ಲೇ ಈ ರೀತಿ ಮಾಡಿಕೊಡಿ. ಈಗ ನಾನು ಹಾಲನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಬಾದಾಮ್ ಪೌಡರ್, ಸಕ್ಕರೆ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಹಾಕ್ಕೊಳ್ಬೋದು. ನಾನಿಲ್ಲಿ ಎಕ್ಸ್ಟ್ರಾ ಹಾಕ್ಕೊಳ್ತಾ ಇಲ್ಲ, ಇದೇ ಕರೆಕ್ಟಾಗಿದೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಮಾಲ್ಟ್ ಪೌಡರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಬೇಕಿದ್ದರೆ ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲ ಅಂದರೆ ಹೀಗೆ ಹಾಟಾಗಿ ಕೊಡ್ಬೋದು. ಸಕ್ಕರೆ ಕಲರ್ ಮಾತ್ರ ಒಂದು ಸ್ವಲ್ಪ ಕಡಿಮೆ ಅನಿಸಿತು ಅಂತೇಳಿ ಮತ್ತೆ ಸ್ವಲ್ಪ ಮೇಲಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಮತ್ತು ಈ ಒಂದು ಪೌಡರ್ ಏನಿದೆ ನಾನು ಮನೆಯಲ್ಲಿ ವಾಶ್ ಮಾಡಿ ಕ್ಲೀನಾಗಿರುವಂತಹ ಒಂದು ಡಬ್ಬ ಇತ್ತು, ಏರ್ ಟೈಟ್ ಕಂಟೈನರ್, ಅದಕ್ಕೆ ನಾನು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ.
ಈ ಡಬ್ಬ ಏನಿದೆ ಇದು ಒಂದು ಹಾಫ್ ಕೆ ಜಿ ಹಿಡಿಸುತ್ತೆ.
ಸೊ ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಬಾದಾಮ್ ಪೌಡರ್ ಈಸಿಯಾಗಿ ಮನೆಯಲ್ಲೇ ಹೀಗೆ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.